ಮೋದಿಯವರು ಇವತ್ತು ದೇಶಕ್ಕೆ ಒಂದು ರಾಮನ್ನ ಕೊಡುಗೆ ಕೊಟ್ಟಿದ್ದಾರೆ. ನಾವೆಲ್ಲ ಒಟ್ಟಾಗಿ ಇವತ್ತು ನಮಗೆ ಒಂದೇ ಗುರಿ, ಮೋದಿಯವರು ಪ್ರಧಾನಮಂತ್ರಿ ಆಗಬೇಕು, ದೇವೇಗೌಡರ ಆಸೆ ಈಡೇರಿಸಬೇಕು ಅಷ್ಟೆ. ಯಾವ ಎಫೆಕ್ಟು ಇಲ್ಲ, ಏನೂ ಇಲ್ಲ. ಜನ ಕಾಂಗ್ರೆಸ್ಸನ್ನು ತೆಗಿಬೇಕು ಅನ್ನೋದು ಎಲ್ಲ ಜನಕ್ಕೂ ಇದೆ. ಪ್ರಜ್ವಲ್ ರೇವಣ್ಣವ್ರಿಗೆ ಈ ಸಾರಿ ಕನಿಷ್ಠ ಎರಡು ಲಕ್ಷ ಮತದಾನದಲ್ಲಿ ಗೆಲ್ಲಿಸಬೇಕು ಅಂತ. B J P J D S ಸೇರಿ ಈ ಜಿಲ್ಲೆಯಲ್ಲಿ ರಾಜ್ಯದಲ್ಲಿ ಇವತ್ತು ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಸೀಟ್ ಗೆಲ್ಲೋದು ಅಂತ ತೀರ್ಮಾನ. ಇವತ್ತು ಇಡೀ ರಾಷ್ಟ್ರದಲ್ಲಿ ರಾಮನವಮಿ ಆಚರಿಸ್ತಾ ಇದ್ದಾರೆ. ನಾನು ಅದಕ್ಕೆ ಇವತ್ತು ರಾಜ್ಯದ ರಾಷ್ಟ್ರದ ಜನತೆಗೆ ಶುಭವನ್ನು ಕೋರಿ ರಾಮ ಎಲ್ಲ ಕಷ್ಟ ಕಾರ್ಪಣ್ಯಗಳನ್ನು ಹೋಗಲಾಡಿಸ್ತೀವಿ ಅಂಥೇಳಿ ನಮ್ಮ ರಾಜ್ಯದ ಎಲ್ಲ ರೈತಾಪಿ ಜನ ಇರ್ಬೋದು, ಬಡವರು ಇರ್ಬೋದು, ಎಲ್ಲ ರೈತರು ಮತ್ತು ಜಿಲ್ಲೆ ನಮ್ಮ ತಾಲೂಕಿನ ಜನತೆಯೂ ನೆಮ್ಮದಿಯಾಗಿರಬೇಕು, ಒಳ್ಳೆ ಮಳೆ ಬೆಳೆ ಆಗಬೇಕು, ರೈತರು ನೆಮ್ಮದಿಯಾಗಿರಬೇಕು, ಎಲ್ಲ ಕೃಷಿಕರು ಚೆನ್ನಾಗಿರಬೇಕು, ಬಡವರೆಲ್ಲ ಚೆನ್ನಾಗಿದ್ದು ರಾಮನ ಆಶೀರ್ವಾದ ಎಲ್ಲರ ಮೇಲೂ ಇರಲಿ ಅಂತ. ಇವತ್ತು ಏನು ರಾಮನವಮಿ ನಡೀತಾ ಇದೆ, ಇಡೀ ದೇಶದಲ್ಲೇ ರಾಮ ಇದಿದೆ. ಅದರಲ್ಲೂ ಮೋದಿಯವರು ಇವತ್ತು ದೇಶಕ್ಕೆ ಒಂದು ರಾಮನ್ನ ಕೊಡುಗೆ ಕೊಟ್ಟಿದ್ದಾರೆ. ಈ ವರ್ಷ ಒಳ್ಳೆ ರಾಷ್ಟ್ರದ ಎಲ್ಲ ಭಕ್ತಾದಿಗಳು ರಾಮನ ಪೂಜೆ ಮಾಡಿ ರಾಷ್ಟ್ರಕ್ಕೆ ಒಳ್ಳೆಯದಾಗಲಿ ಅನ್ನೋ ದೃಷ್ಟಿನಲ್ಲಿ ಒಂದು ರಾಮ ಮಂದಿರನ ಕಟ್ಟಿಕೊಟ್ಟಿದ್ದಾರೆ.
ಸರ್, ಈಗ ಹಾಸನ ಬಂದು ಜೆ ಡಿ ಎಸ್ ಭದ್ರಕೋಟೆ, ಬಿಜೆಪಿ ಜೊತೆ ಮಿಂಗಲ್ ಆಗಿದ್ದು ಕೆಲವೊಂದು ಕಡೆ ಕಾರ್ಯಕರ್ತರು ಗೊಂದಲ ಮೂಡಾಗಿ ಕಾಂಗ್ರೆಸ್ ಸೇರ್ಪಡೆ ಆಗ್ತಿದ್ದಾರೆ.
ಈಗ ಯಾವ ಯಾವ ಮೂಡೋದು ಇಲ್ಲ, ಏನೂ ಇಲ್ಲ. ನಾವೆಲ್ಲ ಒಟ್ಟಾಗಿ ಇವತ್ತು ನಮಗೆ ಒಂದೇ ಗುರಿ, ಮೋದಿಯವರು ಪ್ರಧಾನಮಂತ್ರಿ ಆಗಬೇಕು, ದೇವೇಗೌಡರ ಆಸೆ ಈಡೇರಿಸಬೇಕು ಅಷ್ಟೆ.
ಇನ್ನು ಕೆಲವು ಒಂಬತ್ತು ದಿವಸಗಳು ಬಾಕಿ ಇದೆ, ಎಲ್ಲ ಕಡೆ ಹೇಗಿದ್ದಾರೆ ಸರ್ ರೆಸ್ಪಾನ್ಸ್?
ಎಲ್ಲ ಕಡೆ ಚೆನ್ನಾಗಿದೆ. ಇವತ್ತು ಇಡೀ ಜನ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಸಾರ್ವಜನಿಕರ ಕೆಲಸ ಇರಲಿ, ಯಾವುದೋ ಒಂದು ಗ್ಯಾರಂಟಿ ಕೊಟ್ಕೊಂಡು ಸುಮ್ಮನೆ ಪ್ರ ಅಪಪ್ರ ಪ್ರಚಾರ ಮಾಡ್ಕೊಂಡು ಕೂತವ್ರೆ. ಯಾವುದೇ ಬಡಬಗ್ರ ಕೆಲಸ ಇದಿಲ್ಲ. ರೈತಾಪಿ ಜನಕ್ಕೆ ಯಾವುದೇ ಒಂದು ಮೂರು ಕಾಸಿನ ಪ್ರಯೋಜನ ಇಲ್ಲ. ಕಳೆದ ಹನ್ನೊಂದು ತಿಂಗಳಿಂದ ಯಾವ ಇದಿಲ್ಲ. ಇವತ್ತು ಕೆಲವು ಇಂಧನ ಇಲಾಖೆಯಲ್ಲಿ ಕೆಲವು ಟಿ ಸಿ ಮತ್ತು ರೈತರು ಪರದಾಡೋದು ನೋಡಿದರೆ ಒಂದು ಗಂಟೆ ಕರೆಂಟ್ ಇಲ್ಲ, ಕರೆಂಟು ದುಬಾರಿ, ಒಂದಕ್ಕೆ ಹತ್ತು ಪಟ್ಟು.
ಇವೆಲ್ಲ ನೋಡಿದರೆ ರೈತರು ಇವತ್ತು ಸಂಕಷ್ಟದಲ್ಲಿದ್ದಾರೆ. ಈ ಸರ್ಕಾರ ರೈತರ ಬಗ್ಗೆ ಕಾಳಜಿ ಇಲ್ಲ,
ಸರ್, ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರದಿಂದ ಏನಾದ್ರು ಎಫೆಕ್ಟ್ ಆಗುತ್ತಾ ಸರ್?
ಯಾವ ಎಫೆಕ್ಟು ಇಲ್ಲ, ಏನೂ ಇಲ್ಲ. ಜನ ಕಾಂಗ್ರೆಸ್ಸನ್ನು ತೆಗಿಬೇಕು ಅನ್ನೋದು ಎಲ್ಲ ಜನಕ್ಕಿದೆ.
ಸರ್, ಕೆಲವು ಸಂಘಟನೆಗಳು ಹೇಳ್ತಾರೆ ಏನು ನರೇಂದ್ರ ಮೋದಿ ಅವರು ಮತ್ತೆ ಅಧಿಕಾರಕ್ಕೆ ಬಂದರೆ ಸಂವಿಧಾನ ಬದಲಾವಣೆ ಮಾಡ್ತಾರೆ ಅಂತ ಒಂದು ಗೊಂದಲದಲ್ಲಿ.
ಯಾವುದಿಲ್ಲ, ಅದೆಲ್ಲ ಅಪಪ್ರಚಾರ, ಕಾಂಗ್ರೆಸ್ನ ಅಪಪ್ರಚಾರ. ಗ್ಯಾರಂಟಿ ಹೇಳೋರಿಲ್ಲ. ನೆಕ್ಸ್ಟ್ ಇದಾದಮೇಲೆ ರಾಜ್ಯನೇ ಬರ ಇದೆದ್ದು ಹೆಚ್ಚು
ಮಹಿಳೆಯರಿಗೆ ಎರಡು ಸಾವಿರ ಕೊಡೋದ್ರಿಂದ ಮಹಿಳೆಯರು ಕಾಂಗ್ರೆಸ್ ಒಲವು ತೋರಿಸ್ತಿದ್ದಾರೆ ಅಂತಾರೆ ಸರ್.
ಯಾವುದೂ ಇಲ್ಲ ಸರ್. ಮಹಿಳೆಯರಿಗೆ ಪಾಪ ಅವ್ರ ಬಗ್ಗೆ ನನಗೆ ಗೌರವ ಇದೆ. ಏನು ಕೊಡ್ತಾಯಿದ್ದಾರೆ ಮಹಿಳೆಯರಿಗೆ? ಎರಡು ಸಾವಿರ ರೂಪಾಯಿ ಅಂತಾರೆ, ಹತ್ತು ಸಾವಿರ ಕಿತ್ಕೊತಾರೆ.
ಕೆಲವ್ರು ಹೇಳ್ತಾರೆ ಸಮರ್ಪಕವಾಗಿ ಅದು ತಲುಪೇ ಇಲ್ಲ ಸರ್, ತಲುಪುವಂಥವ್ರಿಗೆ ಸಮರ್ಪಕವಾಗಿ ತಲುಪಿಲ್ಲ.
ತರಪು ಇಲ್ಲ, ಅದು ಸರಿ. ಸುಮ್ಮನೆ ಅದೇನೈತೆ, ಇನ್ನೊಂದು ಪಾರ್ಲಿಮೆಂಟ್ ಎಲೆಕ್ಷನ್ ಮಾಡಿ ಇವು ಯಾವ ಗ್ಯಾರಂಟಿ ಇರುತ್ತೆ? ಕಾಂಗ್ರೆಸ್ಸೇ ಗ್ಯಾರಂಟಿ ಇರೋದಿಲ್ಲ, ಇನ್ನೇನು ಯಾವ ಗ್ಯಾರಂಟಿ ಇರ್ತದೆ?
ಒಟ್ಟಾರೆ ಕ್ಷೇತ್ರದಲ್ಲಿ ಎಷ್ಟು ಅಂತರದಲ್ಲಿ?
ಇಷ್ಟೇ ಸರ್. Prajwal revanna ಈ ಸಾರಿ ಕನಿಷ್ಠ ಎರಡು ಲಕ್ಷ ಮತದಾನದಲ್ಲಿ ಗೆಲ್ಲಿಸಬೇಕು ಅಂತ. ಯಾತಕ್ಕೆ ಅಂದರೆ ಈ ಜಿಲ್ಲೆ ಕಾಂಗ್ರೆಸ್ ಕೊಡುಗೆ ಏನೂ ಇಲ್ಲ. ದೇವೇಗೌಡರು ಮಾಡಿರೋದು ಬಿಟ್ಟರೆ, ಮೋದಿಯವರು ಮಾಡಿರೋದು ಬಿಟ್ಟರೆ ಇವತ್ತು ಈ ಜಿಲ್ಲೆಗೆ ಸುಮಾರು ಹದಿನೈದು ಸಾವಿರ ಕೋಟಿ ರಸ್ತೆ ಬಂದಿದೆ. ಕುಡಿಯೋ ನೀರಿಗೆ ನಾಲ್ಕು ಸಾವಿರದ ಒಂಬೈನೂರು ಕೋಟಿ ಬಂದಿದೆ ಕೇಂದ್ರ ಸರ್ಕಾರದಿಂದ. ಕೇಂದ್ರ ಸರ್ಕಾರದ ಹಳ್ಳಿ ಹೆದ್ದಾರಿ ಇದು ಪಿ ಎಮ್ ಜಿ ಎಸ್ನಿಂದ ಗ್ರಾಮೀಣ ರಸ್ತೆಗಳಿಗೆ ಸುಮಾರು ಒಂದು ಐದಾರು ಕೋಟಿ ಹಣ ಬಂದಿದೆ. ಇವತ್ತು ಕೇಂದ್ರ ಸರ್ಕಾರದ ಹಣ ಮತ್ತು ಹಾಸನದಲ್ಲಿ ಶಿಕ್ಷಣಕ್ಕೆ ಸುಮಾರು ಐದು ಸಾವಿರ ಕೋಟಿ ಇವತ್ತು ಶಿಕ್ಷಣಕ್ಕೆ ಕುಮಾರಣ್ಣ ಸರ್ಕಾರ ಇದ್ದ ಕೊಟ್ಟವ್ರೆ. ಇಂಜಿನಿಯರಿಂಗ್ ಕಾಲೇಜು, ಪಾಲಿಟೆಕ್ನಿಕ್ ಎಲ್ಲ ಬಡವ್ರ ಮಕ್ಕಳು ಒಳ್ಳೆಯ ಶಿಕ್ಷಣ ಮಾಡಬೇಕು ಅನ್ನೋ ಆಸೆ ಇದೆ, ಅದನ್ನು ಮಾಡ್ತಾಯಿದ್ದೀವಿ. ಆಸ್ಪತ್ರೆಗಳು ಅಷ್ಟೇ, ಹೊಳೆನರಸೀಪುರದಲ್ಲಿ ಇಡೀ ರಾಜ್ಯದಲ್ಲಿ ಮೊದಲನೇ ಸ್ಥಾನಕ್ಕಿದೆ ಆಸ್ಪತ್ರೆ ಬಂದು. ಅದೇ ರೀತಿ ಸಮುದಾಯ ಆಸ್ಪತ್ರೆಗಳು, ಈ ಸಾರ್ವಜನಿಕ ಆಸ್ಪತ್ರೆ ಜಿಲ್ಲೆಯಲ್ಲಿದೆ. ಹಾಸನಲ್ಲಿ ಸುಮಾರು ಮುನ್ನೂರು ಕೋಟಿ ರೂಪಾಯಿನ ಆಸ್ಪತ್ರೆ ಕುಮಾರಣ್ಣರಿಂದ ಕಟ್ಟಿಕೊಟ್ಟಿದ್ದಾರೆ. ನೂರ ಇಪ್ಪತ್ತು ಕೋಟಿ ಇಂಜಿನಿಯರಿಂಗ್ ಕಾಲೇಜು. ಇಲ್ಲಿ ಈ ಜಿಲ್ಲೆಗೆ ಏನು ಬೇಕು ಎಲ್ಲ ಮಾಡಿದರೆ ಫ್ಲೈಓವರ್ಸ್ ಇರ್ಬೋದು, ಹಾಸನ್ ಫ್ಲೈಓವರ್ಸು ರೈಲ್ವೆದು, ಈ ಹಾಸನ್ ಟು ಅರಸೀಕೆರೆ ಮೈಸೂರು ರೈಲ್ವೆ ಮಾರ್ಗ ಕಾಂಗ್ರೆಸ್ನವ್ರು ಕಿತ್ಕೊಂಡು ಹೋಗಿದ್ರು ಬ್ರಿಟಿಷ್ನರ ಕಾಲದ್ದು. ದೇವೇಗೌಡರು ಬಂದು ಹೋದ್ರು, ಈಗ ಹದಿನೆಂಟು ಟ್ರೈನ್ ಓಡ್ತವೆ. ಹಾಸನದಿಂದ ಬೆಂಗಳೂರಿಗೆ ಟ್ರೈನ್ ಇರ್ಬೋದು, ಎರಡು ಸಾವಿರದ ಏಳ್ನೂರು ಕೋಟಿ ಹಾಸನ್ ಟು ಬೆಂಗಳೂರು ರಸ್ತೆ ಇರ್ಬೋದು, ಇಪ್ಪತ್ತ್ನಾಲ್ಕು ಅಂಡರ್ ಪಾಸ್ ಫ್ಲೈಓವರು ಸುಮಾರು ಕನಿಷ್ಠ ಒಂದು ಸಾವಿರ ಕೋಟಿ. ನಾನು ನೋಡಪ್ಪ, ಅವ್ರಿಗೆಲ್ಲ ಉತ್ತರ ಕೊಡೋಕ್ಕೆ ಹೋದರೆ ನಾನು ಪಳ್ಳಿದ್ದು ಹೋಗ್ತೀನಿ. ಅವ್ರಿಗೆಲ್ಲ ಉತ್ ಹನ್ನೊಂದು ತಿಂಗಳಿಂದ ಈ ಸರ್ಕಾರ ಬಂದು ಏನು ಈ ಕಾಂಗ್ರೆಸ್ ಕೊಡುಗೆ ಏನು ಜಿಲ್ಲೆಗೆ ತಿಳಿಸಿ, ಏನು ಕಾಂಗ್ರೆಸ್ ಕೊಡುಗೆ ಕೊಟ್ಟಿದ್ದಾರೆ? ಆ ಫ್ಲೈಓವರ್ಗೆ ದುಡ್ಡು ಕೊಡಬೇಕು, ಅದನ್ನೇ ಕೊಡೋಕ್ಕಾಗಿಲ್ಲ. ಹತ್ತು ವರ್ಷ ಹಂಗೆ ಫ್ಲೈಓವರ್ revanna ಬರಬೇಕಾಯ್ತಾ? ಹಾಸನ್ ಫ್ಲೈಓವರು, ಹೊಳೆನರಸೀಪುರ, ಅಂಗ್ರಹಳ್ಳಿ ಎಲ್ಲ ಆಯ್ತು ನಡಿ. ದೇವ್ರು ನಿಮಗೆಲ್ಲ ಒಳ್ಳೆ ನಾಡು.
ಸರ್, ಹೈ ವೋಲ್ಟೇಜ್ ಕ್ಷೇತ್ರ ಆಗಿರೋದೊಂದು ಬೆಂಗಳೂರು ಗ್ರಾಮಾಂತರ ಒಂದು ಅದು.
ಅದು ಬೆಂಗಳೂರು ಗ್ರಾಮಾಂತರನೂ ಡಾಕ್ಟ್ರು ಒಳ್ಳೆಯ ಹೆಸರಿದೆ, ಅವ್ರು ಗೆಲ್ತಾರೆ. ಕುಮಾರಸ್ವಾಮಿಯವರು ಮಂಡ್ಯದಲ್ಲಿ ಗೆಲ್ತಾರೆ, ಹಾಸನದಲ್ಲೂ Prajwal revanna ಗೆಲ್ತಾರೆ. ಯುವಕರು ಎಲ್ಲ ಸೇರಿ ಮತದಾನನ ಹೆಚ್ಚಿನ ರೀತಿ ಮಾಡಿ ಅಂತ ನಾನು ಮನವಿ ಮಾಡ್ತೀನಿ.
B J P J D S ಸೇರಿ ಈ ಜಿಲ್ಲೆಯಲ್ಲಿ ರಾಜ್ಯದಲ್ಲಿ ಇವತ್ತು ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಸೀಟ್ ಗೆಲ್ಲೋದು ಅಂತ ತೀರ್ಮಾನ ಜನವೇ ಇದು ಮಾಡಿದೆ. ಮೋದಿಯವರು ಏನು ರಾಮ ಮಂದಿರ ಕಟ್ಟಿಕೊಟ್ಟಿದ್ದಾರೆ, ಹಲವಾರು ಅಭಿವೃದ್ಧಿ ಕೆಲಸನ ಮೆಚ್ಚಿ ಇವತ್ತು ಇದು ಮಾಡಿದೆ.